ಅವರು ನಮ್ಮಿಂದ ದೈಹಿಕವಾಗಿ ದೂರ ಆದಾಗ ಅವರು ಇಚ್ಛೆ ಪಟ್ಟು ಅದನ್ನ ಮಾಡ್ಕೊಂಡು
ಅವ್ರಿಗೆ ಒಂಥರ ಭಯ ಇತ್ತು ಸಾವಿನ ಬಗ್ಗೆ. ಎಷ್ಟೋ ಸಲ ತುಂಬ ಒಳ್ಳೇದಾದಾಗ ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ತುಂಬ ಕೆಟ್ಟದ್ದು ಆಗಿದೆ. ಸ್ಟೇಟ್ ಅವಾರ್ಡ್ ಬಂದಾಗ ತಾಯಿ ಹೊರಟು ಹೋದ್ರು. ಯಜಮಾನ ಸೂಪರ್ ಡೂಪರ್ ಹಿಟ್ಟು, ಆದರೆ ಅವರು ಬ್ರದರ್ ಇನ್ ಲಾ ಅವರು ತೀರ್ಕೊಂಡ್ಬಿಟ್ರು.
ಹ್ಮ್
ನಮ್ಮ ಮನೇದು ಒಳ್ಳೇದಾಗಬೇಕು ಅನ್ನೋದು ಇದೆ ಅದರಲ್ಲಿ.
ಹ್ಮ್
ಅದನ್ನ ನೋಡದೆ ಹೇಗೆ ಹೋಗ್ತಾರೆ ಮತ್ತೆ? ನೋಡದೆ ನಾನು ಹೋಗ್ಬೇಕು ಅಂತ ಹೇಗೆ ಆಸೆ ಪಡ್ತಾರೆ ಅವರು?
ನಿಜ. ನಿಮಗೆ ಅನ್ಸಿದ್ಯಾ ಸರ್ ಆ ಮನ್ನಣೆ ಸಿಕ್ಕಿದೆ ದಾದನ್ಗೆ?
ಆ ಕಟ್ಟಡ ಆಗಬೇಕು ಅಂತಂದ್ರೆ ಅಪ್ಪವರು ತುಂಬಾನೇ ಶ್ರಮ ವಹಿಸಿದ್ದಾರೆ. ಆದರೆ ಅಲ್ಲಿ ಹೆಸರೇ ಇಲ್ಲ ಅಪ್ಪವ್ರದ್ದು. ಇವ್ರನ್ನ ಯಾಕೆ ಮರಿತೀರಿ? ಇವ್ರು ಕಾಣಿಸೋದಿಲ್ವ ನಿಮಗೆ? ಆಮೇಲೆ ಇದನ್ನು ಹೇಳ್ಕೊಂಡು ಮಾಡ ಮಾಡಿಸ್ಕೊಳ್ಳೋ ಪರಿಸ್ಥಿತಿ ಯಾಕೆ? ಮೊಟ್ಟ ಮೊದಲನೇದಾಗಿ Vishnuvardhan ಅವ್ರದ್ದು ಅಲ್ಲಿ ಪುತ್ಥಳಿ ಇಡಬೇಕು ಅಂತಂದ್ರೆ ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಅಭಿಮಾನಿಗಳದ್ದು ಒಂದು ಸಹಿ ಸಂಗ್ರಹಣೆ ಅವಶ್ಯಕತೆ ಇದೆಯಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಇಲ್ಲ, ಇದು ಜಾಗ ಇಲ್ಲ, ಅದು ಇಲ್ಲ, ಇದು ಇಲ್ಲ. ಜಾಗ ಅಲ್ಲಿದೆಯೋ ಇಲ್ವೋ, ನಿಮ್ಮ ಹೃದಯದಲ್ಲಿದೆಯಾ, ಅದು ನಿಮಗೆ ಫಸ್ಟ್.
ಸರ್, ಇದೊಂದು ಮಾತಿದೆ, ನಂಗೆ ಗಾಸಿಪ್ಪ ನಿಜಾನ ನಂಗೆ ಗೊತ್ತಿಲ್ಲ, ನೀವೇ ಅಥೆಂಟಿಕೇಟೆಡ್ ಪರ್ಸನ್ ಅದನ್ನ ಹೇಳೋದಕ್ಕೆ. ಅವರು ನಮ್ಮಿಂದ ದೈಹಿಕವಾಗಿ ದೂರ ಆದಾಗ ಅವರು ಇಚ್ಛೆ ಪಟ್ಟು ಅದನ್ನ ಮಾಡ್ಕೊಂಡ್ರು. ಅವರು ತುಂಬಾ ಜನ ಮಾತಾಡ್ಬಿಟ್ರು ಆ ಟೈಮಲ್ಲಿ. So you have to give the justification.
Not at all, absolutely not.
Hmm
He was ಅವರು ಯಾವ ವಿಷಯಕ್ಕೂ ಭಯಪಟ್ಟಿಲ್ಲ ಅಂತ ನಾನು, ಅಂದರೆ ಸಾಹಸ ಸಿಂಹ ಆಗಿದ್ದರು. ಆದರೆ ನಾನು ಆಗಲೇ ನಿಮಗೆ ಹೇಳಿದೆ, ತೆರೆ ಮೇಲೆ ಸಾಹಸ ಸಿಂಹ ಅಥವಾ ನಿಜ ಜೀವನದಲ್ಲಿ ಎಷ್ಟೋ ವಿಷಯಗಳ ಬಗ್ಗೆ ಅವರು ಸಾಹಸ ಸಿಂಹ.
ಹ್ಮ್
ಅಂದರೆ ಈ ನೊಂದ್ಕೊಂಡ್ರೂ ಕೂಡ ಅವರು ಅದನ್ನು ಹೇಳ್ಕೊತಿರ್ಲಿಲ್ಲ, ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು, ಗಟ್ಟಿಯಾಗಿ ನಿಂತ್ಕೊಂಡ್ರು. ಅದರಲ್ಲೇ ಅವರು ಸಾಹಸ ಸಿಂಹ. ಆದರೆ ಈ ಕೆಲವು ದುಃಖಗಳು ನಾನು ಹೇಳದ್ನಲ್ಲ, ಯಾರಿಗಾದರೂ ಏನಾದರೂ ಏಟಾಗಿದೆ, ಆಸ್ಪತ್ರೆಯಲ್ಲಿದ್ದಾರೆ, ಅವ್ರಿಗೊಂದು ನೋಡೋಕ್ಕೂ ಆಗ್ತಿರ್ಲಿಲ್ಲ, ಕೇಳೋಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೇನೆ ಸಾವಿನ ಬಗ್ಗೆ ಅವ್ರಿಗಿತ್ತು.
ಹ್ಮ್
ಅವ್ರಿಗೆ ಒಂಥರ ಭಯ ಇತ್ತು ಸಾವಿನ ಬಗ್ಗೆ.
ಓಕೆ
ಯಾಕಂತಂದರೆ ಅವ್ರ ಇಡೀ ಕುಟುಂಬದಲ್ಲಿ ಯಾರೂ ಅರವತ್ತು, ರವಿ ಅಂಕಲ್ ಮಾತ್ರ ಅರವತ್ತು ಒಂದೋ ಅರವತ್ತೆರಡು ಅವ್ರಿಗೆ ವಯಸ್ಸು.
ಹ್ಮ್
ಆದರೆ ಎಲ್ಲ ಕಡಿಮೆ ಆಯಸ್ಸೆ ಅವ್ರಿಗೆ.
ಓಕೆ
ಹಾಗಾಗಿ ಅವ್ರಿಗೂ ಅದು ಒಂದು ಫೀಲಿಂಗ್ ಇತ್ತು.
ಓಕೆ
ಆಮೇಲೆ ಅವ್ರ ಕಣ್ಣು ಮುಂದೆನೇ ಅವ್ರು ಸುಮಾರು ಸಾವುಗಳನ್ನು ನೋಡ್ಬಿಟ್ಟಿದ್ದಾರೆ.
ಹ್ಮ್
ಎಷ್ಟೋ ಸಲ ಅವ್ರಿಗೆ ಸಾವಿನ ಬಗ್ಗೆ ಹೇಳ್ತಾ ಇದ್ದಾಗ ನಾನು ಹೇಳ್ತೀನಿ, ಎಷ್ಟೋ ಸಲ ತುಂಬ ಒಳ್ಳೇದಾದಾಗ ಇಮ್ಮಿಡಿಯೇಟಾಗಿ ಅವ್ರಿಗೆ ತುಂಬ ಕೆಟ್ಟದ್ದು ಆಗಿದೆ, ಇಮ್ಮಿಡಿಯೇಟಾಗಿ.
ಹ್ಮ್ ಹ್ಮ್
ಅದಕ್ಕೆ ಅವ್ರಿಗೆ ಒಂಥರ ಸ್ಥಿತಪ್ರಜ್ಞೆ ಯೋಗಿ ಆಗ್ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಎರಡೂ ಸಮಾನವಾಗಿ ಅವರು ಸ್ವೀಕರಿಸ್ತಾ ಇದ್ರು ಅದನ್ನು.
ಹ್ಮ್
ಸ್ಟೇಟ್ ಅವಾರ್ಡ್ ಬಂದಾಗ ತಾಯಿ ಹೊರಟು ಹೋದ್ರು. ಈ ಥರ
ಓಕೆ.
ಈ ಥರ ಅಂದರೆ ಒಂದು ಚೆನ್ನಾಗಾಗ್ಬಿಟ್ರೆ ಇನ್ನೊಂದೇನೋ ಆಗೋದು.
ಹ್ಮ್
ಅದಕ್ಕೆ ಅವ್ರಿಗೆ ಯಜಮಾನ ಸೂಪರ್ ಡೂಪರ್ ಹಿಟ್ಟು.
ಹ್ಮ್
ಅಂದರೆ ಅವರು ಬ್ರದರ್ ಇನ್ ಲಾ ಅವರು ತೀರ್ಕೊಂಡ್ಬಿಟ್ರು.
ಹ್ಮ್
ಅಂದರೆ ಡೈರೆಕ್ಟ್ ಯಾರು ಮಾಡಿದ್ರ
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Double eight six one six hundred six hundred.
ಅಲ್ಲ, ನಮ್ಮ ಶೇಷಾದ್ರಿ ಶೇಷಾದ್ರಿ ಅಂತ ಅವರು ತೀರ್ಕೊಂಡ್ಬಿಟ್ರು.
ಹ್ಮ್ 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 ಹ್ಮ್
ಈ ಥರ ಅಂದರೆ ಸಂತೋಷನ ಸಂಪೂರ್ಣವಾಗಿ ಅದನ್ನು ಆಹಾ ನಾನು ಅನುಭವಿಸ್ತಾ ಇದ್ದೀನಿ ಆ ಥರ ಇರಲಿಲ್ಲ ಅವ್ರಿಗೆ.
ಹ್ಮ್
ಆ ಥರ ತುಂಬ ವಿರಳ ಅವ್ರಿಗೆ.
ಹ್ಮ್
ಹಾಗೇನೆ ಈಗ ಈ ಸಾವಿನ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದು ಅವ್ರಿಗೆ ಅದು ಕೇಳೋಕ್ಕೂ ಇಷ್ಟ ಇರಲಿಲ್ಲ.
ಓಕೆ.
ಅವ್ರು ಯಾರಾದರೂ ಹೋಗಿದ್ದಾರೆ ಅಂತಂದ್ರೆ ಅದು ತುಂಬ ಕಷ್ಟಪಡೋರು.
ಹ್ಮ್
ಸಿ ಅಶ್ವಥ್ ಸರ್ ಅವರು ಹೋದಾಗ ಇಡೀ ದಿನ ಕೂತ್ಕೊಂಡು ನೋಡಿದ್ದಾರೆ ಅವರು.
ಹ್ಮ್
ತುಂಬ ನೊಂದ್ಕೊಂಡ್ಬಿಟ್ಟಿದ್ದಾರೆ ಅವರು, ತುಂಬ ಅಂದರೆ ತುಂಬ ನೊಂದ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಆಗ್ತಾ ಇರಲಿಲ್ಲ ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ ವ್ಯಕ್ತಿ.
<laughs>
ಆಮೇಲೆ ಮೊಮ್ಮಕ್ಕಳನ್ನ ನೋಡ್ತಾ ಇದ್ರು, ಅವ್ರ ಜೊತೆಲಿ ಎಷ್ಟು ಪ್ರೀತಿಯಿಂದ ಇದ್ದಿದ್ದು, ಅವ್ರು ಬೆಳೆಯೋದು ಅವ್ರು ನೋಡಬೇಕು ಅಂತ ಆಸೆ ಪಟ್ಟಿದ್ದಾರೆ ಅದನ್ನು.
ಹ್ಮ್ ಹ್ಮ್
ನನ್ನ ಬಗ್ಗೆನೂ ಹೇಳೋದಾದರೆ ಅವ್ರಿಗೆ ಎಷ್ಟೋ ಸತಿ ಆಸೆ ಪಟ್ಟಿದ್ದಾರೆ. ನಾ ಅವ್ರು ಅವ್ರು ಹೋಗೋದಕ್ಕೆ ಮುಂಚೆ ಒಂದು ಎರಡು ದಿನ ಮುಂಚೆ ಒಬ್ಬರ ಹತ್ರ ಮಾತಾಡ್ಕೊಂಡಿದ್ದಾರೆ, ನನಗೊಂದು ಮೂ ಒಂದಿಷ್ಟು ಆಸೆಗಳಿದ್ದಾವೆ, ಅದರಲ್ಲಿ ಒಂದು ನಮ್ಮ ಮನೇದು ಒಳ್ಳೇದಾಗಬೇಕು ಅನ್ನೋದು ಇದೆ ಅದರಲ್ಲಿ.
ಹ್ಮ್
ಅದನ್ನು ನೋಡದೆ ಹೇಗೆ ಹೋಗ್ತಾರೆ ಅಂತವ್ರು, ನೋಡದೆ ನಾನು ಹೋಗ್ಬೇಕು ಅಂತ ಹೇಗೆ ಆಸೆ ಪಡ್ತಾರೆ ಅವರು.
ನಿಜ.
ಹಾಗಾಗಿ ಅದೆಲ್ಲ ಇಲ್ಲ,
ಹ್ಮ್ ಸರ್, ಎಲ್ಲೋ ಈಗ ಆ, kannada ಇಂಡಸ್ಟ್ರಿಯ ದಿಗ್ಗಜರ ಹೆಸರು ಹೇಳಿ ಅಂದ ತಕ್ಷಣ ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬರೋದು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ Vishnuvardhan, ಅಂಬರೀಷ್ ಹಿಂಗ್ ಬರುತ್ತೆ. ಸೆಕೆಂಡ್ ಪ್ಲೇಸ್ ಅಥವಾ ಫಸ್ಟ್ ಪ್ಲೇಸ್ ಇಲ್ಲೇ ಬರೋದು ಡಾಕ್ಟರ್ Vishnuvardhan. ನಿಮಗೆ ಅನ್ಸಿದ್ಯಾ ಸರ್ ಆ ಮನ್ನಣೆ ಸಿಕ್ಕಿದೆ ದಾದಂಗೆ ಅಂತ?
ಇಲ್ಲ ಇಲ್ಲ ಸಿಕ್ಕಿಲ್ಲ,
ಏನ್ ಕಾರಣ ಇರ್ಬೋದು?
ಅದು ಗೊತ್ತಿಲ್ಲ ನನಗೆ. ಅದು ನೀವುಗಳು ಹುಡುಕ್ಬೇಕು ಅದನ್ನು, ಆದರೆ ಸಿಕ್ಕಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿಲ್ಲ.
ಎಲ್ಲ ಅಭಿಮಾನಿಗಳಲ್ಲಿ, ಕುಟುಂಬದವರಲ್ಲೂ ಅದೊಂದು ಕೊರಗಿದೆ, ಆ ಮನ್ನಣೆ ದಾದಂಗೆ ಸಿಗ್ಲಿಲ್ಲ ಅಂತ.
ಇದ್ದೇ ಇದೆ ಇದ್ದೇ ಇದೆ ಇದ್ದೇ ಇದೆ ಇದ್ದೇ ಇದೆ.
ಸಿಗುತ್ತೆ ಅನ್ನೋದು ಯಾವ್ದಾದ್ರು ಒಂದು ಹೋಪ್ಸ್ ಇದೆಯಾ ಸರ್?
ಸಿ, ನಾನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ ಎಷ್ಟೋ ಸಲ, ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ನಾನು. ಹಿಂದೆ ಕೂಡ ನಾನು ಹೇಳಿದ್ದೀನಿ, ಈಗ ಫಿಲ್ಮ್ ನಮ್ಮ ಚೇಂಬರಿಂದನೇ ಅಥವಾ ಸಿನಿಮಾ ನಮ್ಮ ಆರ್ಟಿಸ್ಟ್ ಅಸೋಸಿಯೇಷನ್ ಕಟ್ಟಡ ಇದೆ. ಆ ಕಟ್ಟಡ ಆಗಬೇಕು ಅಂತಂದರೆ ಅಪ್ಪವರು ತುಂಬಾ ಶ್ರಮ ವಹಿಸಿದ್ದಾರೆ. ಆದರೆ ಅಲ್ಲಿ ಹೆಸರೇ ಇಲ್ಲ ಅಪ್ಪವ್ರದ್ದು.
ಹ್ಮ್
ಈಗ ನಾವು ಹೊರಗಡೆ ಜಗತ್ತು ಇದು ಮನ್ನಣೆ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಅದು ನೆಕ್ಸ್ಟ್. ಅದು ನಮ್ಮ ಇಂಡಸ್ಟ್ರಿಯಿಂದ ಆರ್ಟಿಸ್ಟ್ ಅಸೋಸಿಯೇಷನ್, ಅದು ಕಲಾವಿದರ ಸಂಘ. ಅದು ಕಲಾವಿದರ ಸಂಘದಲ್ಲಿ ಅಪ್ಪವ್ರ ಹೆಸರಿಲ್ಲ. ಆ ಕಟ್ಟಡದಲ್ಲಿ, ಆ ಕಟ್ಟಡದ ಮೇಲೆ ಅಪ್ಪವ್ರ ಹೆಸರಿಲ್ಲ ಅಲ್ಲಿ.
ಹ್ಮ್
ಇದು ಇದಕ್ಕೇನು ಹೇಳೋಣ? ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೀನಿ ಸಮಾ ಸಾಮಾಜಿಕ ಜಾಲತಾಣದಲ್ಲಿ ನಾನು ಹಂಚ್ಕೊಂಡಿದ್ದೆ ಕೂಡ. ಅವ್ರು ಕೆಲಸನೇ ಮಾಡಿಲ್ಲ ಅಂತಂದರೆ ಸರಿಯಪ್ಪ, ಓಕೆ, ಅದು ನಿಮ್ಮ ಅವಾಗ ನಿಮಗೆ ಬಿಟ್ಟಿದ್ದು, ಅವ್ರ ಹೆಸರು ಇಡ್ತಿರೋ ಬಿಡ್ತಿರೋ.
ಹ್ಮ್ ಹ್ಮ್ ಹ್ಮ್
ಮಾಡಿದಾರಲ್ಲ ಕೆಲಸ, ಅದು ಕಟ್ಟಡ ಆಗಬೇಕು ಅಂತಂದರೆ ಅವರೇ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಮತ್ತು ನೀವು ಹೇಗೆ ಅದನ್ನು ಮರಿತೀರಿ?
ಹ್ಮ್
ಹೇಗೆ ಮರಿತೀರಿ ಅದನ್ನು? ಇಬ್ರದ್ದು ಹೆಸರಿದೆ, ಇಬ್ರದ್ದು ಹೆಸರಿವರು ಸಂತೋಷನೇ. ಇಬ್ಬರು ತುಂಬ ಮಹಾನ್ ಕಲಾವಿದರು, ಅವರಿಬ್ಬರದ್ದು ಹೆಸರು ಇರಲೇಬೇಕು. ಇವ್ರನ್ನ ಯಾಕೆ ಮರಿತೀರಿ? ಇವ್ರು ಕಾಣಿಸೋದಿಲ್ವ ನಿಮಗೆ? ಆಮೇಲೆ ಇದನ್ನು ಹೇಳ್ಕೊಂಡು ಮಾಡೋ ಮಾಡಿಸ್ಕೊಳ್ಳೋ ಪರಿಸ್ಥಿತಿ ಯಾಕೆ? ನಾನು ನಮ್ಮ ಮನೆಯವರು ಅಂತಂದ್ಬಿಟ್ಟು ನಾನು ಹೇಳ್ತಾ ಇಲ್ಲ, ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ.
ಹೌದು.
Vishnuvardhan ಅವ್ರ ಹೆಸರು ಬೇಡವಾ ಅಲ್ಲಿ? ಆಮೇಲೆ ಅವ್ರ ಹೆಸರು ಹಾಕಿದ್ರೆ ಅಪ್ಪವ್ರಿಗೇನಿಲ್ಲ ಅದರಲ್ಲಿ, ಅವ್ರಿಗೆ ಗೊತ್ತೂ ಆಗಲ್ಲ ಬಹುಶಃ, ಅಥವಾ ಅದು ಅವ್ರಿಗೆ ಅವ್ರು ನನ್ನ ಹೆಸರು ಹಾಕಬೇಕು ಅಂತ ಅವ್ರು ಯಾವತ್ತೂ ಆಸೆನೂ ಪಟ್ಟಿಲ್ಲ, ಎಲ್ಲೂ ಆಸೆ ಪಟ್ಟಿಲ್ಲ ಅವ್ರು ನನ್ನ ಹೆಸರು ಹಾಕಬೇಕು ಅಂತ.
ಹ್ಮ್ ಹ್ಮ್
ಆದರೆ ಅವ್ರ ಹೆಸರು ಹಾಕಿದ್ರೆ ಯಾರಿಗೆ ಸಂತೋಷ ಅಥವಾ ಯಾರಿಗೆ ಒಂದು ಯಾರಿಗೆ ಅವ್ರ ಹೆಸರು ಹಾಕಿದ್ರೆ ನಮ್ಗಳಿಗೇನೆ ಸಂತೋಷ ಅಲ್ವಾ?
ಅದು
ನಮ್ಗಳಿಗೆ ಗೌರವ, ನಮ್ಮ ಕಲಾವಿದರ ಸಂಘಕ್ಕೆ ಗೌರವ ಅವ್ರ ಹೆಸರು ಹಾಕಿದ್ರೆ. ಅದನ್ನು ಹೇಗೆ ಮರಿತೀರಿ ನೀವು?
ಹ್ಮ್
ಅದನ್ನು ಅಭಿಮಾನಿಗಳು ನಾನು ವಿಡಿಯೋ ಹಾಕಿದ್ಮೇಲೆ ಎಷ್ಟೋ ಜನ ಕೇಳಿದ್ದಾರೆ, ಅದಾದ್ಮೇಲೂ ಹಾಕಿಲ್ಲ ಅವರು.
ಹ್ಮ್
ಇದೆಂಥ ನ್ಯಾಯ ಇದು? ಇದು ಒಂದು ಹೇಳಿದೆ ನಾನು, ಈ ಥರದ್ದು ಸಾಕಷ್ಟಿದೆ.
ಹೌದು.
ಪದ್ಮಾ ಪ್ರಶಸ್ತಿ ಅವ್ರಿಗೆ ಬರಬ ಬರಬಾರ್ದಾ?
ಕರ್ನಾಟಕ ರತ್ನ.
ಕರ್ನಾಟಕ ರತ್ನ ಬರಬಾರ್ದಾ?
ಹೌದು.
ಇದಕ್ಕೆ ಅರ್ಜಿನೂ ಕೊಟ್ಟಿದ್ದೀವಿ ನಾವು, ಕರ್ನಾಟಕ ರತ್ನಕ್ಕೆ ಅರ್ಜಿನೂ ಕೊಟ್ಟಿದ್ದೀವಿ.
ಹ್ಮ್
ಕೆಲವು ಜಾಗದಲ್ಲಿ ಅಪ್ಪ ಅವ್ರದ್ದು ಸ್ಟ್ಯಾಚ್ಯೂ ಇಡಬೇಕು ಅಂತಂದರೆ ಹೇಳೇ ಹೇಳ್ತೀನಿ ನಾನೀಗ, ಫಿಲ್ಮ್ ಚೇಂಬರಲ್ಲಿ ರಾಜ್ಕುಮಾರ್ ಸರ್ದು ಒಂದು ಕಡೆ ಸ್ಟ್ಯಾಚ್ಯೂ ಇದೆ. ಸಾಕಷ್ಟು ಅಭಿಮಾನಿಗಳು ಬಂದು ಕೇಳಿದ್ರು, ಸರ್ ಇನ್ನೊಂದು ಈ ಕಡೆ ರಾಜ್ಕುಮಾರ್ ಸರ್ ಇದೆ, ಈ ಕಡೆ Vishnu ಸರ್ ಇರಬೇಕು ಸರ್. ಸರಿ ಅಂತ ನಾನು ಹೋಗಿ ಕೇಳಿದ್ದೀನಿ ಅವಾಗ, ಸರ್ ಈ ಥರ ಅಭಿಮಾನಿಗಳು ಕೇಳ್ಕೊತಿದ್ದಾರೆ ಸರ್, ದಯವಿಟ್ಟು ಅಪ್ಪ ಅವ್ರದ್ದು ಒಂದು ಸ್ಟ್ಯಾಚ್ಯೂ ಇಡಿಸಿ ಸರ್.
ಹ್ಮ್
ಸರಿ, ನೀವು ಅಭಿಮಾನಿಗಳದ್ದು ಒಂದು ಹಸ್ತಾಕ್ಷರದ್ದು ಒಂದು ನನಗೆ ಇದು ಕೊಡಿ ಅಂತ ಹೇಳಿದ್ರು. ಎಷ್ಟು ಜನ ಹಸ್ತಾಕ್ಷರಗಳನ್ನ ಮಾಡ್ತಾರೆ, ಸಿ ಸಹಿ ಸಂಗ್ರಹಣೆ ಮಾಡ್ಕೊಂಡು ಬನ್ನಿ ಅಂತಂದ್ರು.
ಹ್ಮ್
ಸರಿ ಅಂತಂದೆ ನಾನು.
ಹ್ಮ್
ಮೊಟ್ಟ ಮೊದಲನೇದಾಗಿ Vishnuvardhan ಅವ್ರದ್ದು ಅಲ್ಲಿ ಪುತ್ಥಳಿ ಇಡಬೇಕು ಅಂತಂದರೆ ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಅಭಿಮಾನಿಗಳದ್ದು ಒಂದು ಸಹಿ ಸಂಗ್ರಹಣೆ ಅವಶ್ಯಕತೆ ಇದೆಯಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ.
ಹೌದು,
ಏನು ಅವಶ್ಯಕತೆ, ಅವ್ರು ಏನು ಅನ್ನೋದು ಯಾರಿಗೂ ಗೊತ್ತಿಲ್ವಾ?
ಕರೆಕ್ಟ್.
ಏನು ಅವಶ್ಯಕತೆ ಇದೆ, ಇರಲಿ, ಅವ್ರು ಕೇಳಿದ್ದಾರೆ ಅಂತ ತರ್ತೀನಿ. ಸುಮಾರು ಜಾಗದಿಂದ ನಾನು ಅದನ್ನು ಸಂಗ್ರಹಣೆ ಮಾಡಿ ಬೇರೆ ಬೇರೆ ಊರಿಂದ ನಾನು ಸಂಗ್ರಹಣೆ ಮಾಡಿ ನಾನು ಕಳಿಸ್ದೆ ಅದನ್ನು. ಹೋಗಿ ಸರ್, ಮಾಡಲಿಲ್ಲ ಅವರು, ಇಡಲಿಲ್ಲ ಅಲ್ಲಿ, ಇಷ್ಟಕ್ಕೂ ಇಡಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಇದಾಗಿ ಎಷ್ಟು ಟೈಮ್ ಆಯ್ತು ಸರ್?
ಟೂ ತೌಸಂಡ್ ಲೆವೆನ್ ಇರಬೇಕೇನೋ,
ಓಕೆ.
ಇಷ್ಟಕ್ಕೂ ಇಡಲಿಲ್ಲ ಅಲ್ಲಿ.
ಹ್ಮ್
ಆಮೇಲೆ ಒಳಗಡೆ ಒಂದು ಫೋಟೋ ಹಾಕಿದ್ರು ಅವರು.
ಹ್ಮ್
ಅಂದರೆ ಸ್ಟ್ಯಾಚ್ಯೂ ಇಡೋಕ್ಕೆ ಇಲ್ಲ, ಇಲ್ಲಿ ಜಾಗ ಇಲ್ಲ, ಅದು ಇಲ್ಲ, ಇದು ಇಲ್ಲ. ಜಾಗ ಅಲ್ಲಿದೆಯೋ ಇಲ್ವೋ, ನಿಮ್ಮ ಹೃದಯದಲ್ಲಿದೆಯಾ ಅದನ್ನು ಹೇಳಿ ಫಸ್ಟು. ಅದು ಇಡಲೇ ಇಲ್ಲ ಅವರು. ಈ ಥರದ್ದು ಅಥವಾ ಪದ್ಮ ಪ್ರಶಸ್ತಿ, ಕರ್ನಾಟಕ ರತ್ನ, ಕರ್ನಾಟಕ ರತ್ನ ಬರಬಾರ್ದು ಅವ್ರಿಗೆ.
ಎಕ್ಸಾಕ್ಟ್.
ಎಷ್ಟು ಸಿನಿಮಾ ರೀ, ಇನ್ನೂರ ಇಪ್ಪತ್ತೈದು ಸಿನಿಮಾಗಳನ್ನು ಅವರು, ಸಿನಿಮಾ ನೀವು ಎಷ್ಟು ಮಾಡಿದ್ದೀರಾ ಅದು ಬೇರೆ ಕಡೆ, ಜನಮನ್ನಣೆ ಸಿಕ್ಕಿದ್ದು, ಜನಗಳ ಹೃದಯದಲ್ಲಿ ಅವರು ಸ್ಥಾನ ಪಡ್ಕೊಂಡಿರೋದು, ಅದಕ್ಕೆ ಲೆಕ್ಕವೇ ಇಲ್ಲಲ್ಲ. ಅವ್ರದ್ದು ಎಷ್ಟು ಅನುಭವ ಇದೆ, ಅವ್ರು ಮಾಡಿರೋ ಸಿನಿಮಾಗಳು, ಮಾಡಿರೋ ಅಂದರೆ ಸಮಾಜ ಸೇವೆ ಸಾಕಷ್ಟಿದೆ. ಇದನ್ನು ಗುರುತಿಸಿ ನಾವು ಹೇಳೋ ಅವಶ್ಯಕತೆ ಇಲ್ಲ, ನಾವು ಹೇಳಿ ಮಾಡಿಸೋ ಅವಶ್ಯಕತೆ ಇಲ್ಲ. ಇದು ಸರ್ಕಾರಕ್ಕೆ ಅನ್ನಿಸ್ಬೇಕಿದು. ಆ ಭಗವಂತನ ಕೃಪೆಯಿಂದ ಸರ್ಕಾರ ಇವತ್ತು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಸ್ಮಾರಕ ಮಾಡಿದೆ.
ಹಾ. ಹ್ಮ್.
ಅದರ ಆ ಥರದ್ದು ಒಂದು ಸ್ಮಾರಕ ಬಹುಶಃ ನಮ್ಮ ದೇಶದಲ್ಲೇ ಎಲ್ಲೂ ಇಲ್ಲ ಆ ಥರದ ಸ್ಮಾರಕ.